ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಂತೆ ಕೇಂದ್ರದ ನರೇಂದ್ರ ಮೋದಿ ಅವರ ಸರ್ಕಾರ ಕಾರ್ಯನಿರ್ವಹಿಸುತ್ತಿದೆ ಎಂದು ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಖಾತೆ ಸಚಿವರಾದ ಎಚ್ಡಿ ಕುಮಾರಸ್ವಾಮಿ ಹೇಳಿದರು. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಲ್ಕುಣಿ ಗ್ರಾಮದಲ್ಲಿ ನಿರ್ಮಿಸಿರುವ ಬೌದ್ಧ ಅಂಬೇಡ್ಕರ್ ಮಹಾದ್ವಾರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಅತ್ಯಂತ ಪೂರ್ಣವಾಗಿ ನಿರ್ಮಿಸಲಾಗಿರುವ ಈ ಮಹಾದ್ವಾರ ಸಮ ಸಮಾಜದ ಸಂಕೇತವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಐತಿಹಾಸಿಕವಾಗಿ ಅಂಬೇಡ್ಕರ್ ಅವರಿಗೆ ಬಹಳಷ್ಟು ಅಪಚಾರವಾಗಿತ್ತು. ಅದನ್ನು ಸರಿಪಡಿಸಿ ಮನುಕುಲ ಇರುವವರೆಗೂ ಬಾಬಾ ಸಾಹೇಬ್ ಅವರನ್ನು ಸ್ಮರಿಸಿಕೊಳ್ಳುವ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡುತ್ತಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಜಕ್ರಿಯಾ ಖಾನ್, ಯುವ ಜನತಾದಳದ ಮುಖಂಡ ಸುಹಾಸ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಶ್ರೀ ನಂಜುಂಡಸ್ವಾಮಿ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.
ಕಲ್ಗುಣಿ ಗ್ರಾಮದಲ್ಲಿ ನಮ್ಮ
ಭಾರತದ ಸಂವಿಧಾನ ಶಿಲ್ಪಿಗಳು
ಮತ್ತು
ಬಡ ವರ್ಗದ ಜನರಿಗೆ, ವಿಶೇಷವಾಗಿ ನಮ್ಮ ಧ್ವನಿಯಲ್ಲೇ ಇರ್ತಕ್ಕಂಥ ದಲಿತ ಸಮಾಜಗಳಿಗೆ ಧ್ವನಿಯಾಗಿ ಸಂವಿಧಾನದಲ್ಲಿ ಎಲ್ಲ ರೀತಿಯ ಒಂದು ನ್ಯಾಯಯುತವಾದಂತಹ ಹಕ್ಕುಗಳನ್ನು ಪಡೆಯತಕ್ಕಂಥದ್ದಕ್ಕೆ ಬಹುಶಃ ವಿಶ್ವದಲ್ಲೇ ಅತ್ಯಂತ ಬಲಿಷ್ಠವಾದಂತಹ ಸಂವಿಧಾನವನ್ನ ನಮ್ಮ ದೇಶಕ್ಕೆ ಕೊಟ್ಟಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಈ ದಿನ ಕಲ್ಗುಣಿ ಗ್ರಾಮದ ಎಲ್ಲ ಹಿರಿಯರು, ಯುವಕರು ಸೇರಿ ಮಹಾದ್ವಾರ ಉದ್ಘಾಟನೆ ಮಾಡ್ತಾ ಇದ್ದೀವಿ.
ಇವತ್ತೇನು
ನಿಜಕ್ಕೂ ಎಲ್ಲರಿಗೆ ನನ್ನ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ
ಬಯಸ್ತಾ ಇದ್ದೇನೆ.
ಇವತ್ತು ಹಲವಾರು ರೀತಿಯಲ್ಲಿ ರಾಜಕೀಯ ಕೆಲಸಗಳಾಗಿದ್ದಾವೆ.
ಒಂದು ವಿಷಯವನ್ನ
ನೆನಪಿಸಿಕೊಳ್ಳಲಿಕ್ಕೆ ಬಯಸ್ತೇನೆ. ರಾಜಕೀಯದ
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ರಾಜಕೀಯವಾಗಿ ಮೀಸಲಾತಿ ಅಂತಕ್ಕಂಥದ್ದು ಶಾಸಕ ಸ್ಥಾನಗಳಿಗೆ, ಲೋಕಸಭಾ ಸ್ಥಾನಗಳಿಗೆ ಇತ್ತು. ಸ್ಥಳೀಯ ಸಂಸ್ಥೆಗಳಿಗೆ ಮೀಸಲಾತಿಯ ವ್ಯವಸ್ಥೆಗಳಿರಲಿಲ್ಲ. ಅಂತ ಒಂದು ಸನ್ನಿವೇಶದಲ್ಲಿ ನಾನು ಒಂದು ವಿಷಯವನ್ನ
ನೆನಪಿಸಿಕೊಳ್ಳಲಿಕ್ಕೆ ಬಯಸ್ತೇನೆ. ನಮ್ಮ ಎಲ್ಲ ಆತ್ಮೀಯ ಅಣ್ಣ ತಮ್ಮಂದಿರು, ಹಿರಿಯರಿಗೆ,
ಸನ್ಮಾನ್ಯ ದೇವೇಗೌಡರು ಮೀಸಲಾತಿಯ ಒಂದು ಸ್ಥಳೀಯ ಸಂಸ್ಥೆಯ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಸ್ಥಾನಗಳಿಗೆ ಅವಕಾಶಗಳಿರಲಿಲ್ಲ. ಅಂತ ಸಂದರ್ಭದಲ್ಲಿ
ಅವತ್ತು ಹಾಸನದ ಒಂದು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ
ನಮ್ಮ ದಲಿತ ಸಮಾಜದಿಂದ ಎಂಎ
ಪದವೀಧರರೇನಿದ್ರು ಬಾಲಕೃಷ್ಣ ಅಂತ ಹೇಳಿ, ಅವರನ್ನ ಅವತ್ತು ಮೀಸಲಾತಿ ವ್ಯವಸ್ಥೆ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ
ಒಬ್ಬ ದಲಿತ ಸಮಾಜದ ವಿದ್ಯಾವಂತ ಯುವಕನಿಗೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಸ್ಥಾನವನ್ನ ಅವರು ನೇಮಕ ಮಾಡಿದಂಥ ಒಂದು ವಿಷಯವನ್ನು ನಾನು ಯಾಕೆ
ನೆನಪಿಸ್ಕೊಡ್ತೇನೆ.
ಇವತ್ತು ಸಂವಿಧಾನದ ಶಿಲ್ಪಿ
ಅಂಬೇಡ್ಕರ್ ಅವರಿದ್ದಾರೆ.
ಅವರ
ಒಂದು
ದೇಶಕ್ಕೆ
ಕೊಟ್ಟಿರ್ತಕ್ಕಂಥ ಸಂದೇಶವನ್ನ ಪಾಲನೆ ಮಾಡಿರ್ತಕ್ಕಂಥದ್ದಲ್ಲಿ ಸಿಕ್ಕಂತ ಅವಕಾಶಗಳಲ್ಲಿ ಪ್ರಾಮಾಣಿಕವಾಗಿ ಮಾಡಿದ್ದಾರೆ.
ದೇವೇಗೌಡರು ಅವರಿಗೆ ಅದನ್ನು ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಗಂಗಾ ಕಲ್ಯಾಣ ಅಂತಕ್ಕಂಥ ಯೋಜನೆ ಇವತ್ತು
ನಮ್ಮ ದಲಿತ ಸಮಾಜದ ಬಂಧುಗಳ ಜಮೀನಿಗೆ, ಜಮೀನುಗಳಿಗೆ
ಒಣಭೂಮಿಯ ಬೋರ್ವೆಲ್ಗಳನ್ನ ಕೊರೆಸ್ತಕ್ಕಂಥದ್ದಕ್ಕೆ ಗಂಗಾ ಕಲ್ಯಾಣ ಅಂತಕ್ಕಂಥ ಯೋಜನೆಯನ್ನ ರಾಜ್ಯದಲ್ಲಿ ಜಾರಿಗೆ ತಂದಂಥದ್ದು ದೇವೇಗೌಡರು ನೀರಾವರಿ ಸಚಿವರಿದ್ದಾರೆ. ಈ ರೀತಿಯ ಒಂದು ಸಮಾಜದಲ್ಲಿ ಅಂಬೇಡ್ಕರ್ ಅವರ ಹೆಸರನ್ನ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರು ಹಲವಾರು ರೀತಿಯಲ್ಲಿ ಸಮಾಜದ ಪರವಾಗಿ ನಿಂತಿರ್ತಕ್ಕಂಥದ್ದನ್ನ ನಿಮ್ಮ ಒಂದು ಉದಾಹರಣೆಗಳ ಮುಖಾಂತರ ಕೊಡ್ತಾ ಇದ್ದೇನೆ. ನಾನು ತಮ್ಮ ಗ್ರಾಮಕ್ಕೆ ಈ ದಿನ ನನ್ನನ್ನು ಬರಲೇಬೇಕು ಅಂತ ಹೇಳಿ ಗ್ರಾಮದ ಹಿರಿಯರು ತಾವೇನು ಬಂದು ಹೇಳಿದ್ರೆ, ನನಗೆ ಎಲ್ಲಿ ಇವತ್ತು ಅಪಚಾರ ಆಗ್ಬಿಡುತ್ತೋ ಅಂತಕ್ಕಂಥದ್ದು ಒಂದು ಭಯ ನನಗೆ. ಒಂದು ತಿಂಗಳ ಹಿಂದೆನೇ ನಮ್ಮ ಪಕ್ಷದ ಕಚೇರಿಯಲ್ಲಿ ನಮ್ಮ ಶಾಸಕರುಗಳು, ಮಾಜಿ ಶಾಸಕರುಗಳ ಒಂದು ಸಭೆಯನ್ನ ಇವತ್ತು ಏರ್ಪಾಡು ಮಾಡಿಕೊಂಡಿದ್ದೇವೆ. ಒಂದು ಸುಮಾರು 300-400 ಜನ ಇಡೀ ರಾಜ್ಯದಿಂದ ಬರ್ತಾ ಇದ್ದಾರೆ. ಆದರೆ ಇವತ್ತು ನಾನು ಇಲ್ಲಿ ಬರದೇ
ಇರತಕ್ಕಂಥದ್ದು ಎಲ್ಲೋ ಒಂದು ಕಡೆ
ತಪ್ಪಾಗ್ತದೆ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಬೆಳಗ್ಗೆ 5 ಗಂಟೆಗೆ ಎದ್ದು 6:30ಗೆ
ಬೆಂಗಳೂರು ಬಿಟ್ಟು ಇವತ್ತು ನಿಮ್ಮ
ಈ ಒಂದು ಮಹಾದ್ವಾರದ ಉದ್ಘಾಟನೆಗೆ ಭಾಗವಹಿಸ್ತಕ್ಕಂಥ ಮುಖಾಂತರ ನಿಮ್ಮ ಒಂದು ಪ್ರೀತಿ ವಿಶ್ವಾಸಕ್ಕೆ
ನಾನು ಗೌರವ ಸಲ್ಲಿಸಬೇಕಾದಂಥದ್ದು ನನ್ನ ಆದ್ಯ ಕರ್ತವ್ಯ.
ಆ
ಹಿನ್ನೆಲೆಯಲ್ಲಿ ಇವತ್ತು ಏನು ಬಂದಿದ್ದೇನೆ, ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು.
ಇವತ್ತು ಆ ಸಭೆ ಇಲ್ಲದೆ ಹೋಗಿದ್ರೆ ನಾನು 11 ಗಂಟೆ ಮೇಲೆ
ಮೇಲೆ ಬಂದು ನಿಮ್ಮ ಜೊತೆ ಕನಿಷ್ಠ ಒಂದು 2 ಗಂಟೆ ನಿಮ್ಮ ಜೊತೆ ಇರ್ತಾ ಇದ್ದೆ. ಆದ್ರೆ ಒಂದು ಮಾತು ಹೇಳ್ತೇನೆ, ಇವತ್ತು ಏನೋ ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು, ಒಂದು ಸಮುದಾಯ ಭವನದ ಅವಶ್ಯಕತೆ ಇದೆ ಅಂತೇಳಿ.
ಜಾಗದ ಒಂದು
ಸಮಸ್ಯೆಗಳಿದೆ ಇದ್ರೆ
ತಕ್ಷಣ ಸಮುದಾಯ ಭವನವನ್ನು ಕಟ್ತಕ್ಕಂಥದ್ದಕ್ಕೆ ಜಾಗದ ಸಮುದಾಯ ಭವನವನ್ನ ಸಮುದಾಯ ಭವನದ ಅವಶ್ಯಕತೆ ಏನು ಹೇಳಿದ್ದೀರಿ, ತಕ್ಷಣ ಅದಕ್ಕೆ ಪೂಜೆ ಮಾಡಿ ದೇವಸ್ಥಾನದ ಸಮುದಾಯ ಭವನ ಕಟ್ತಕ್ಕಂಥದ್ದಕ್ಕೆ ನಿಮ್ಮ ಜೊತೆಯಲ್ಲಿ ಸಮುದಾಯ ಭವನಕ್ಕೆ ನಿಮ್ಮ ಜೊತೆಯಲ್ಲಿ ನಿಮ್ಮ ಆಸೆ ಏನಿದೆ ಅದನ್ನ ಅಂಬೇಡ್ಕರ್ ಅವರ ಹೆಸರಿನಲ್ಲೇ ಸಮುದಾಯ ಭವನವನ್ನ ಕಟ್ತಕ್ಕಂಥದ್ದಕ್ಕೆ ಸದ್ಯದಲ್ಲೇ ಗುದ್ಲಿ ಪೂಜೆ ಮಾಡೋಣ. ಅದಕ್ಕೆ MP ಗ್ರಾಂಟಲ್ಲೇ ಒಂದು 25 ಲಕ್ಷ ರೂಪಾಯಿಗಳನ್ನು ತಕ್ಷಣ ಕೊಡ್ತೇನೆ.
ಬೇರೆ ಬೇರೆ ರೀತಿಯಲ್ಲಿ ಇನ್ನೂ ಒಂದು 25 ಲಕ್ಷ ಬೇರೆ ರೀತಿಯಲ್ಲಿ ನಾನು ವ್ಯವಸ್ಥೆ ಮಾಡಿ CSR fund ಮುಖಾಂತರವೂ ಸಹ ಅದಕ್ಕೆ ಹೆಚ್ಚಿನ ಒಂದು ಆರ್ಥಿಕ ನೆರವನ್ನು ಕೊಟ್ಟು ಸಮುದಾಯ ಭವನ ಎಲ್ಲರಿಗೂ ಒಳ್ಳೆಯ ಒಂದು ಸದ್ಬಳಕೆ ಆಗಬೇಕು. ಸಮುದಾಯ ಭವನ ಎಲ್ಲರಿಗೂ ಸದ್ಬಳಕೆ ಆಗಬೇಕು ನಿಮ್ಮೆಲ್ಲರಿಗೆ, ಬಡವರಿಗೆ. ಆ ನಿಟ್ಟಿನಲ್ಲಿ ಸಮುದಾಯ ಭವನಕ್ಕೆ MP ಗ್ರಾಂಟ್ನ ಒಂದು 25 ಲಕ್ಷಗಳ ಜೊತೆಗೆ CSR ಫಂಡ್ನಲ್ಲೂ ಒಂದು 25 ಲಕ್ಷ ರೂಪಾಯಿಗಳನ್ನು ಕೊಡ್ತಕ್ಕಂಥ ಮುಖಾಂತರ ಈ ಭಾಗದಲ್ಲಿ ಉತ್ತಮವಾದಂಥ ರೀತಿಯಲ್ಲಿ ನಿಮ್ಮ ಸಮಾರಂಭಗಳಿಗೆ ಎಲ್ಲ ರೀತಿಯ ಸೌಲಭ್ಯಗಳು ದೊರಕತಕ್ಕಂಥ ಒಂದು ಭವನವನ್ನು ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಕಟ್ತಕ್ಕಂಥದ್ದಕ್ಕೆ ನಿಮ್ಮ ಜೊತೆಲಿದ್ದೇನೆ. ನಿಮ್ಮೆಲ್ಲರಿಗೆ ಒಳ್ಳೆಯದಾಗಲಿ. ಜೈ ಭೀಮ್.